Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಟೊಮೆಟೊ ಬಾತ್ ಬೇಕಂತೆ ನಮ್ಮ ಯಜಮಾನ್ರಿಗೆ. ನನಗೆ ಟೊಮೆಟೊ ಬಾತ್ ಬೇಡ, ಪಲಾವ್ ಬೇಕು. ಸೊ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವಾಗ ಬೇಗ ಬೇಗ ಸ್ಟಾರ್ಟ್ ಮಾಡೋಣ.
ಏನು ನಡೀತಾ ಇದೆ?
ಊಟ ಬೇಕಲ್ಲ, ಅದೇ ನಡೀತಾ.
ಯಾರಿಗೆ ಬೇಕು?
ನಿಮಗೆ.
ನಾನು ಊಟ ಮಾಡಿ 4 ದಿವಸ ಆಯಿತು.
ಕೇಳಿಸ್ಕೊಂಡ್ರ ಎಲ್ಲ? 4 ದಿವಸ ಆಯ್ತಂತ ಊಟ.
ಹಾಂ, ಊಟನ ಹಾಕಿಲ್ಲ, 4 ದಿವಸ ಆಯ್ತು ನೀನು.
ಹಂಗೆ ಹೇಳಿ, ಊಟ ಹಾಕಿಲ್ಲ, ಊಟ ಹಾಕಿಲ್ಲ.
ಎಲ್ಲರಿಗೂ ಅದೇ ಥರ ಹೇಳ್ತಾರೆ ನಾನು, ಊಟ ಹಾಕಿಲ್ಲ, ಊಟ ಹಾಕಿಲ್ಲ. ಇವಾಗ ಬರೀ ಒಂದು ಟೊಮೆಟೊ ಬಾತ್ ಮಾಡಿ ಕೇಳ್ತಾ ಇದ್ದೀನಿ, ಇಷ್ಟು ಮಾತಾಡ್ತಾ ಇದ್ದೀನಿ. ಯಾರು ಕ್ಯಾರೆಟ್ ಹಾಕ್ತಾರೆ?
ನನಗೆ ಪಲಾವ್ ಬೇಕು, ನಿಂಗೆ ಟೊಮಾಟೊ ಬೇಕು.
ಕೊನೆಗೂ ಪಲಾವ್ ಮಾಡಲೇಬೇಕಾ ನಿನಗೆ?
ಟೊಮಾಟೊ ಬಾತ್ ಸ್ಟೈಲಲ್ಲಿ ಪಲಾವ್ ಮಾಡು.
Control, control.
ಏನ?
ಕೈ ನನ್ನ ಕೈ ನನ್ನ ಇಷ್ಟ, ನಿನಗೇನು? ನೋಡು ಹಂಗೆ ನಡಕ್ತಾ ಇದೆ, ಇದು ಶೇಕ್ ಆಗ್ತಾ ಇದೆ, ಪವರ್ಫುಲ್ ಆಗ್ತಾ ಇದೆ. Control, control.
ತಗೋತೀನಿ.
ನಾನು ಕೋಪ ಜಾಸ್ತಿ ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಭಯ ಬಿದ್ಬಿಟ್ಟು ಇದೆಲ್ಲ ಕ್ಯಾರೆಟ್ ಕೊಟ್ಬಿಟ್ಟು ಸಮಾಧಾನ ಮಾಡ್ತಾ ಇದ್ದಾನೆ.
ಅಷ್ಟೆಲ್ಲ ಸೀನ್ ಇಲ್ಲ.
I like it, I like it. High, same pinch, ನಿನ್ನ ಕ್ಯಾರೆಟು ನನ್ನ ಕ್ಯಾರೆಟು.
ಜೋಕಾ?
ನನ್ನ ಜೋಕಿಗೆ ಇಡೀ ಕರ್ನಾಟಕನೇ ಫ್ಯಾನ್.
ನಾನಿಲ್ವಲ್ಲ.
ಹಂಗಾದ್ರೆ ಕರ್ನಾಟಕದಲ್ಲ ಹೋಗು. ಏನು ನಿನಗೆ ಟೊಮೆಟೊ ಬಾತ ಬೇಕು ಡಾಟ್.
ಒಂದು ಅಡುಗೆ ಮಾಡೋಕೆ ಎಷ್ಟು ಮಾತಾಡ್ತೀನಿ. ಅಡುಗೆ ಹೆಂಗಿರಬೇಕು ಅಂದರೆ ಹಂಗಿರ್ಬೇಕು.
ಹಂಗಂದ್ರೆ?
ಅದೇ ಮೊನ್ನೆ ಮಾಡಿದ್ರಲ್ಲ ಆ ಥರ ಇರಬೇಕು,
ಹಂಗಂದ್ರೆ ಹೆಂಗೆ?
ತಿನ್ನೋ ಥರ ಇರ್ಬೇಕು ಅಡುಗೆ.
ಇಷ್ಟು ದಿನ ತಿನ್ನೋ ಥರ ಇರ್ಲಿಲ್ವೋ ಸಾಹೇಬ್ರಿಗೆ?
ಅದಕ್ಕೆ ತಿಂದಿರೋದು. ಇವಾಗಲೂ ಕೂಡ ಇನ್ನು ಮುಂದೆ ಕೂಡ ತಿನ್ನೋ ಥರ ಇರಬೇಕು.
ನನ್ನ ಅಡುಗೆ ಬಗ್ಗೆ ಎಲ್ಲ ಮಾತಾಡಲೇಬಾರ್ದು ನೀವು.
ಮಾತಾಡ್ತೀನಿ, ಏನು ಮಾಡ್ತೀಯ, ಏನು ಮಾಡ್ತೀಯ, ಏನು ಮಾಡ್ತೀಯ?
ಊಟ ಹಾಕಲ್ಲ, ಊಟ ಹಾಕಲ್ಲ.
ತವ್ರ ಮನೆ ಹೋಗ್ತೀಯಾ? ಇವತ್ತೇ ಹೋಗ್ಬಿಡೋಣ.
ಅವ್ರ ಮನೆ ಇದ್ರೆ ತಾನೆ,
ಹಲೋ ಫ್ರೆಂಡ್ಸ್ ಅಂತ ಕಾಲ್ ಮಾಡ್ತೀನಿ ನನ್ನ ಫ್ರೆಂಡ್ಸ್ಗೆಲ್ಲ.
ತವ್ರ ಮನೆ ಇದ್ರೆ ತಾನೇ ಹೋಗಕ್ಕಲ್ಲಿ. ಎಲ್ಲಿದೆ ತವ್ರ ಮನೆ?
ತವ್ರ ಮನೆ ಹತ್ರನೇ ನಾನು ನೋಡ್ಕೋತೀನಿ ತಾನೆ ಇಲ್ಲಿ ನಿಮಗೆ. ಈ ಥರ ಆನ್ಸರ್ ನನಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲಲ್ಲ
ನಿನ್ಗಿದೆ ನೋಡು ತವ್ರ ಮನೆ. ಫಾರ್ ಅ ಚೇಂಜ್ ನೀನು.
ಯಾರಿಗೆ. ನಮ್ಮ ತವ್ರ ಮನೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ನಿಮಗೆ ವರದಕ್ಷಿಣೆ ತಂದ್ಕೊಡ್ಬೇಕಾ?
ಹ್ಞೂ, ತಂದ್ಕೊಡ್ತೀಯ ವರದಕ್ಷಿಣೆ.
ಹ್ಞೂ, ತಂದು ಕೊಡ್ತಾರೆ. ನಮ್ಮ ತವ್ರ ಮನೆ ಏನಾದರೂ ಇಸ್ಕೊಳ್ಳೋದು ಒಂದೇನೆ, ನೋ ಔಟ್ ಗೋಯಿಂಗ್.
ನೋಡಿ, ನಮ್ಮ ಯಜಮಾನ್ರನ್ನ ಸೇಲ್ ಮಾಡ್ತಾ ಇದ್ದೀನಿ, ಯಾರಾದ್ರು ತಗೊಳ್ತೀರ ಅಂತ.
ಎಷ್ಟು ಹೇಳು?
ಏನಿಲ್ಲ, ಜಸ್ಟ್ ಒಂದು 6 ಲ್ಯಾಕ್ಸ್.
ಹಾಂ,
ಅಯ್ಯೋ, 6 ಕ್ರೋರ್ಸ್,
ಏನು ಒಂದೇ ಸತಿ 6 ಲ್ಯಾಕ್ ಅಂದ್ಬಿಟ್ಟೆ?
6 ಕ್ರೋರ್ಸ್.
ಹರಾಜು ಆಗ್ತದೆಯಾ?
ಹ್ಞೂ,
ಅಷ್ಟು ಚೀಪ್, ಬರೀ 6 ಕ್ರೋರ್ಸ್.
ಅದ್ಯಾವುದೋ ಪಿಕ್ಚರ್ ಇದೆ ಅಲ್ಲ ರೀ, ಗಂಡನ ಮಾರ್ತಾಳಲ್ಲ ಅವಳು, ಯಾವುದದು?
ಕಾಶಿನಾಥ್ ಪಿಕ್ಚರ್.
ಹ್ಞೂ,
ಅಮಾನ ಸೇಲಾದೆ ಅಮೇರಿಕಾ ಪಾಲಾದೆ ಅದು.
ಅದಲ್ಲ, ಅದು ಅದಲ್ಲ
ಹಾಂ, ನಿನಗೇನು ಗೊತ್ತು ನಮ್ಮ ಪಿಕ್ಚರ್ಗಳ ಬಗ್ಗೆ?
ಅದಲ್ಲ ರೀ, ಇನ್ನೊಂದು ಯಾವುದು ಗಂಡನ 1 ಕೋಟಿಗೆ ಮಾರ್ತಾಳೆ ಗೊತ್ತಾ?
ಹ್ಞೂ,
ಅದು.
ಇವಾಗ ಏನು ನನ್ನ ಮಾರ್ತಾ ಇದೆ ಅಂತಾನೆ,
ಹ್ಞೂ ಹ್ಞೂ
ಮಾರ್ತಾ ಇದ್ದಾನೆ. ಹಾಂ, 6 ಕ್ರೋರ್ಸಾ?
ಹ್ಞೂ ಹಾಂ, ಯಾಕೆ ಬೊಂಬುಡು?
ನನ್ನ ಅಕೌಂಟಿಗೆ ಬರಲೇ ಅದು. ಇಂಥ ಒಬ್ಬ ವ್ಯಕ್ತಿನ ಅವನು ಬರೀ 6 ಕೋಟಿಗೆ ಮಾರ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ನೀನು.
ಹ್ಞೂ,
ಬೆಲೆ ಕಟ್ಟಲಾಗದಂಥ ಒಂದು ಮಾಣಿಕ್ಯ.
ಅಯ್ಯೋ, ನನಗೆ ಸಾಕಾಗ್ತಾ ಇದೆ, ಕೇಳಲಾರೆ.
ಯಾಕೆ ಕೇಳ್ತೀಯಾ, ಯಾಕೆ ಕೇಳ್ತೀಯ ಅಂದೆ. ಬೆಲೆ ಕಟ್ಟಲಾಗದ ಒಂದು ಮಾಣಿಕ್ಯವನ್ನ ಕೇವಲ 6 ಕೋಟಿಗೆ, ಅದು 6 ಕೋಟಿ ಡೈರೆಕ್ಟ್ ಕೂಡ ಇಲ್ಲ, ಫಸ್ಟ್ 6 ಲಕ್ಷ ಅಂತ ಹೇಳಿ ಆಮೇಲೆ 6 ಕೋಟಿ ಅಂತ ಹೇಳಿ.
ಓ, ಅದು ಬೈ ಮಿಸ್ಟೇಕ್ ಆಗಿತ್ತು.
ಹಂಗೆ ಈಗಿನ ಕಾಲದಲ್ಲಿ
ಹ್ಞೂ, ಹಂಗನ್ಬಿಟ್ಟು ಹೋಗ್ತಾ ಇರ್ಬೇಕು.
6 ಕೋಟಿ ಅಂತ ನೋಡಿ ಕೊಟ್ಬಿಡಿ ಹೋಗಿ, ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಹ್ಞೂ,
ಸುಮ್ಮನೆ ತಮಾಷೆಗೆ ಹೇಳಿದ್ದು, ಆಮೇಲೆ ಯಾರು ಸೀರಿಯಸ್ ಆಗಬೇಡಿ.
ಹಾ, ಸೀರಿಯಸ್ ಆಗಿ ಯಾಕೆ ಬಿಡ್ತಾರೆ? 6 ಕೋಟಿ ತಂದು ಕೊಡ್ತಾರಾ?
ಅಲ್ಲ, ಆಮೇಲೆ ಅದಕ್ಕೆ ಅಂದ್ಬಿಟ್ಟೆ ಕಮೆಂಟಲ್ಲಿ ಮಾತಾಡೋರು ಕೆಲವರು ಇರ್ತಾರೆ, ಅದಕ್ಕೆ ಹೇಳಿದೆ, ಜಸ್ಟ್ ಫಾರ್ ಫನ್.
ಈ ಮೂತಿಗೆ 6 ಕೋಟಿನ ಅಂತ ಹೇಳ್ಬಿಟ್ರೆ ಅವನು ವ್ಯಾಲ್ಯೂ ಕಮ್ಮಿ ಆಗ್ಬಿಡ್ತಾನೆ.
ಹಂಗೆಲ್ಲ ಯಾರು ಹೇಳಲ್ಲ. ಏನಾಗಿದೆ ಮೂತಿಗೆ? ಏನಾಗಿದೆ?
ಮುಖದಲ್ಲಿ ಇದೆ ರಾಜನ ಕಳೆ, ಇದೆ ಇದೆ ಎಲ್ಲ ಕಡೆ ಇದೆ. ಇದೇ ನೋಡ್ರಿ ರಾಜನ ಕಳೆ. ತರಕಾರಿ ತಿಂದೆ ಖಾಲಿ ಮಾಡ್ಬಿಡ್ತೀನಿ 6 ಕೋಟಿ ನಾನು.
ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ.
6 ಕೋಟಿ ಬಂತಾ?
ಹಾಂ, ಬಂತು.
ಹಾಂ, ಅದಕ್ಕೆ ಊಟ ಮಾಡ್ತಾಯಿದ್ಯಾ ಖುಷಿಗೆ?
ಬೇಕಾ ನಿಮಗೆ? ಹಾಂ, ನಿಮ್ಗೆ ಬೇಕಾ?
ಹಾಂ, ಪಲಾವ್ ಬೇಡ ಬೇಡ.
ಬರ್ದು ಕೊಡ್ತೀನಿ ಒಂದು ಪೇಪರಲ್ಲಿ ತಗೋ. ಈಗ ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಹಚ್ಚಿಟ್ಕೊಂಡಿದ್ದೆ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ ಇಷ್ಟನ್ನೆಲ್ಲ ಹಚ್ಚಿಟ್ಕೊಂಡಿದ್ದೆ. ಇವಾಗ ಒಂದು ಕುಕ್ಕರ್ ಪ್ಯಾನ್ ಇಟ್ಟಿದ್ದೀನಿ. ಸೊ ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಇದು ಬಂದು ಟೊಮೆಟೊ ಬಾತಿನ ಜೊತೆಗೆ ಪಲಾವ್ ಮಾಡಿದ್ರೆ ಹೇಗಿರುತ್ತೆ ಅಂತ ಅಷ್ಟೇ. ಸೊ ಪಲಾವ್ ಅಂದರೆ ಗ್ರೀನ್ ಪಲಾವ್ ಅಷ್ಟೇ ಅಲ್ಲ, ಸೊ ಈ ರೆಡ್ ಕಲರ್ ಟೊಮೆಟೊ ಹಾಕಿ ಕೂಡ ಮಾಡ್ತಾರೆ ನೋಡಿ, ಅದೇ ಥರ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಕಲ್ಲುವ್ವ, ಶಾಯಿ ಜೀರಾ, ಚಕ್ಕೆ, ಲವಂಗ, ಅನಾನಸ್ ಹೂವು, ಏಲಕ್ಕಿ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಸೊ ಏನೇನು ಬಿರಿಯಾನಿ ಮಸಾಲೆ ಇದೆ, ಸೋಂಪು, ಕಸೂರಿ ಮೇಥಿ ಎಲ್ಲದನ್ನು ಹಾಕ್ತಾಯಿದ್ದೀನಿ. ಡೈಲಿ ಅನ್ನ ಸಾರು ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ, ಹಾಗಾಗಿ ಇವತ್ತು ಇದು ಮಾಡ್ತಾಯಿದ್ದೀನಿ. ಸೊ ಒಂದು ಪಾಟ್ ರೆಸಿಪಿ ಅಂತಾರಲ್ಲ ಆ ಥರ. ಸೊ ಬೇಗ ಆಗುತ್ತೆ ಮತ್ತು ಈಸಿ ಕೂಡ ಅಂದ್ಬಿಟ್ಟು ಈ ಥರ ಮಾಡ್ತಾಯಿರೋದು. ಸೊ ನೋಡಿದ್ರಲ್ಲ ನಮ್ಮ ಯಜಮಾನ್ರು ನಾನು ಹೇಗೆ ಮಾತಾಡ್ತೀವಿ ಅಂತ, ನಾವು ಹೀಗೆ ಮಾತಾಡೋದು ಮನೇಲಿ. ಸೊ ತಮಾಷೆ ಮಾಡಿಕೊಂಡು ಇರ್ತೀವಿ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಈಗ ನಾನು ಫ್ರೈಯಿಂಗ್ ಪ್ಯಾನಲ್ಲಿ ಈರುಳ್ಳಿನ ಹಾಕಿದ್ದೀನಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಕೆಲವರೆಲ್ಲ ಕೇಳ್ತೀರಲ್ಲ ನಿಮ್ಮ ಯಜಮಾನ್ರ ಜೊತೆ ವೀಡಿಯೋ ಮಾಡಿ ಅಂದ್ಬಿಟ್ಟು, ಹಾಗಾಗಿ ನಮ್ಮ ಯಜಮಾನ್ರ ಜೊತೆ ಎಷ್ಟು ಜೊತೆ ಎಲ್ಲ ವೀಡಿಯೋ ಮಾಡಿ ಅಂತ ಕೇಳ್ತೀರಲ್ಲ, ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಫ್ರೀಯಾಗಿದ್ದಾಗ ವೀಡಿಯೋ ಮಾಡ್ತೀನಿ. ಅವ್ರು ಫ್ರೀ ಆಗಿದ್ದಾಗ ಸ್ವಲ್ಪ ಬರ್ತಾರೆ, ರಿಕ್ವೆಸ್ಟ್ ಮಾಡ್ಕೋಬೇಕು ಅವಾಗೆ ಅವ್ರು ಬರೋದು ವೀಡಿಯೋ ಅಲ್ಲಿ. ಅವ್ರು ಯಾವಾಗಾದರೂ ಫ್ರೀ ಆಗಿದ್ದರೆ ಮನೇಲಿ ಅವಾಗಷ್ಟೇ ಬಂದು ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾರೆ. ಸೊ ಇವಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆ ನಮ್ಮ ಕಾನ್ವರ್ಸೇಷನ್ ಇಷ್ಟ ಆಗಿದೆ ಅಂತ ಅಂದರೆ ಕಮೆಂಟಲ್ಲಿ ಹೇಳಿ. ಸೊ ಈ ಥರನೇ ವಿಡಿಯೋ ಮಾಡಬೇಕಾ ಅಂತ ಕೂಡ ಹೇಳಿ, ಈ ಥರನೇ ಮಾಡಬೇಕು ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಇದೇ ರೀತಿ ವಿಡಿಯೋ ಮಾಡ್ತೀನಿ. ಬಟ್ ಅವ್ರು ಫ್ರೀ ಇದ್ದರೆ ಮಾಡ್ತೀನಿ, ಅವ್ರು ಬ್ಯುಸಿ ಇದ್ದರೆ ನಾನು ಮಾಡೋದಕ್ಕಾಗೋದಿಲ್ಲ.
ಬಟ್ ಟ್ರೈ ಮಾಡ್ತೀನಿ ನಾನು, ಖಂಡಿತ ಟ್ರೈ ಮಾಡ್ತೀನಿ ಅವ್ರ ಜೊತೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ. ಈಗ ಟೊಮೆಟೊಸ್ನೆಲ್ಲ ಚಾಪ್ ಮಾಡಿದೆ ನೋಡಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಡೈಲಿ ನಿಮಗೆ ಬರೀ ರೆಸಿಪೀಸ್ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಹೊಡೆಯುತ್ತಲ್ಲ, ಒಂಚೂರು ಎಂಟರ್ಟೈನ್ಮೆಂಟ್ ಇರಲಿ ಅಂದ್ಬಿಟ್ಟು ನಾವು ಮಾತಾಡಿದ್ದಷ್ಟೇ. ಸೊ ಜಸ್ಟ್ ಫಾರ್ ಫನ್ ಅಷ್ಟೇ ಮಾತಾಡಿದ್ದು, ಸೇಲ್ ಮಾಡ್ತೀನಿ ಅಂತೆಲ್ಲ. ಸೊ ನಿಜ ಅಲ್ಲ ಅದು, ಮತ್ತು ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಸೊ ಇವಾಗ ಟೊಮೆಟೊ ಎಲ್ಲ ಹಾಕಿದ ಮೇಲೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಎಲ್ಲ ಬೇಗ ಸಾಫ್ಟ್ ಆಗಬೇಕು ಅಂತ ಇಮಿಡಿಯೇಟಾಗಿ ಉಪ್ಪು ಹಾಕೋದು. ಎಲ್ಲರ ಲೈಫಲ್ಲೂ ಏನು ಕಮ್ಮಿ ಇದ್ರೂ ಕಷ್ಟ, ದುಃಖ, ಬೇಜಾರು, ಅಳು ಇಂಥದ್ದೆಲ್ಲ ಖಂಡಿತ ಇದ್ದೇ ಇರುತ್ತೆ, ಯಾರ ಲೈಫಲ್ಲಿ ಇರಲ್ಲ ಅಂಥೇಳಿ. ಅದೆಲ್ಲ ಪಾರ್ಟ್ ಆಫ್ ಲೈಫು. ಅದೆಲ್ಲ ಇಲ್ಲ ಅಂತಂದರೆ ನಮಗೆ ಖುಷಿನ ಬೆಲೆನೇ ಗೊತ್ತಾಗ್ತಾ ಇರಲಿಲ್ಲ. ಈಗ ನಾನು ಟೊಮೆಟೊಸ್ ಎಲ್ಲ ಹಾಕಿದ ಮೇಲೆ ಇವಾಗ ತರಕಾರಿ ಚಾಪ್ ಮಾಡಿದೆ ನೋಡಿ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮಧ್ಯದ ಮಧ್ಯದಲ್ಲಿ ಅಡುಗೆ ಕಮೆಂಟ್ರಿ ಕೊಡ್ತಾ ಇದ್ದೀನಿ. ಸೊ ಹಾಗೆ ಮಧ್ಯದ್ರಲ್ಲಿ ಮಾತಾಡ್ತಾನೂ ಇದ್ದೀನಿ. ಸೊ 2 in 1 job. ಲೈಫಲ್ಲಿ ಎಲ್ಲರಿಗೂ ಬೇಜಾರು ಅನ್ನೋದು ಸಹಜ. ಏನಂದರೆ ಜಾಸ್ತಿ ಅದನ್ನೇ ಇಟ್ಕೋಬಾರ್ದು, ಲೈಫ್ ಫುಲ್ ನೆಗೆಟಿವ್ ಆಗಿಬಿಡುತ್ತೆ. ಖುಷಿಯಿಂದ ಇರಬೇಕು. ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ನಾವು ಖುಷಿಯಾಗಿರಬೇಕು. ತುಂಬ ಆಸೆ ಬೀಳಕ್ಕೆ ಹೋಗಬಾರ್ದು. ಆಸೆಯೇ ದುಃಖಕ್ಕೆ ಮೂಲ ಅಂತಾರಲ್ಲ, ಅದು ಕರೆಕ್ಟಾಗಿ ಹೇಳಿದ್ದಾರೆ. ಇನ್ನೊಬ್ಬರ ಮೇಲೆ ನಾವು ಕಾಂಪಿಟೇಷನ್ಗೆ ಬಿದ್ದು, ಅವ್ರು ಬೆಳೆದಿದ್ದಾರೆ ನಾವು ಬೆಳೆದಿಲ್ವಲ್ಲ ಅನ್ನೋ ಕಾಂಪಿಟೇಷನ್ಗೆ ಬಿದ್ದು ಯಾವಾಗೂ ಲೈಫ್ನ ನಾವು ಲೀಡ್ ಮಾಡೋಕ್ಕೆ ಹೋಗಬಾರ್ದು. ಎಷ್ಟಿದ್ರೂ ನಾವು ತಿನ್ನೋದು, ಎಷ್ಟು ಹೊಟ್ಟೆ ಹಿಡಿಯುತ್ತೋ ಅಷ್ಟೇ ಅನ್ನ ತಿನ್ನೋದು. ಅವ್ರು ಜಾಸ್ತಿ ಇದ್ದಾರೆ ಅಂತ ಅವ್ರೇನು ಜಾಸ್ತಿ ತಿನ್ನಲ್ಲ, ನಾವು ಕಮ್ಮಿ ಇದ್ದೀವಿ ಅಂತ ನಾವೇನು ಕಮ್ಮಿ ತಿನ್ನಲ್ಲ. ನಮ್ಮ ಅವಶ್ಯಕತೆ ಎಷ್ಟಿದೆ ಅಷ್ಟು ಊಟ ಮಾಡ್ತೀವಿ. ಅಫ್ಕೋರ್ಸ್ ಅವರು ಸ್ವಲ್ಪ ಚೆನ್ನಾಗಿರೋ ಊಟ ತಿನ್ಬೋದು, ನಾವು ನಾರ್ಮಲ್ ಊಟ ತಿನ್ಬೋದು, ಅಷ್ಟೇ ಡಿಫ್ರೆನ್ಸ್. ಬಿಟ್ಟರೆ ಎಲ್ಲರೂ ಒಟ್ಟಿಗೆ ಅನ್ನನೇ ತಿನ್ನೋದು. ಹಾಗಾಗಿ ಬೇರೆಯವ್ರ ಮೇಲೆ ಜಿದ್ದಿಗೆ ಬಿದ್ದು, ಸೊ ಅವ್ರು ಬೆಳೆದಿದ್ದಾರೆ, ಅವ್ರು ಹಿಂಗಾಗಿದ್ದಾರೆ, ಅದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಬೇಜಾರು ಮಾಡಿಕೊಂಡು, ಅವ್ರು ನಮ್ಗೆ ಹಿಂಗಂದರು, ಇವ್ರು ನಮ್ಗೆ ಹಂಗಂದರು, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಏನಕ್ಕೆ ಕೊರಗಬೇಕಲ್ವ?
ಇಲ್ಲಿ
ಯಾರು ಸರಿಯಲ್ಲ, ಯಾರು ತಪ್ಪು ಅಲ್ಲ, ಎಲ್ಲರೂ ಅವ್ರವ್ರ ಜೀವನಕ್ಕೆ ತಕ್ಕಂಗೆ, ಸಂದರ್ಭಕ್ಕೆ ತಕ್ಕಂಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವಾಗ ನಾನು ಅಡುಗೆಗೆ ಬರೋಣ. ಕೊತ್ತಂಬರಿ ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು, ಪುದೀನ ಇಷ್ಟನ್ನೆಲ್ಲ ಬಿಡಿಸ್ಕೊಂಡು ಕಟ್ ಮಾಡಿಕೊಂಡು ಟೊಮೆಟೊ ಬಾತ್ ಪಲಾವ್ಗೆ ಸೇರಿಸಿದ್ದೀನಿ.
ಈ
ಹಾಗೆ ಒಂದು 2 ಸ್ಪೂನಷ್ಟು ಮೊಸರು ಕೂಡ ಹಾಕಿದ್ದೀನಿ. ಸೊ 2 ಸ್ಪೂನ್ ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ನಾನು ಏನು ಹೇಳ್ತಾ ಇದ್ದೆ ಅಂತ ಅಂದರೆ, ನಾವು ಏನು ಮಾಡ್ತೀವಿ ಯೂಶ್ವಲಿ ಅಂದರೆ, ಕಾಂಪಿಟೇಷನ್ಗೆ ಬಿದ್ದು ಲೈಫ್ ಲೀಡ್ ಮಾಡಿಕೊಂಡು ನಮ್ಮ ಲೈಫ್ನೇ ನಾವೇ ಮಿಸರಬಲ್ ಮಾಡ್ಕೋತೀವಿ, ಅಂದರೆ ಹಾಳು ಮಾಡ್ಕೋತೀವಿ. ಅವರು ಈ ಥರ ಅಂದರು ಅವ್ರ ಮುಂದೆ ನಾವು ಬೆಳಿಬೇಕು ಅಂತ ಅವಶ್ಯಕತೆ ಇಲ್ಲ. ನಾವು ಎಷ್ಟಿದೆಯೋ ಅಷ್ಟರಲ್ಲೇ ಖುಷಿಯಾಗಿ ನಾವು ಖುಷಿಯಾಗಿದ್ದೀವ, ಅದೇ ತುಂಬ ಇಂಪಾರ್ಟೆಂಟು. ಆ ಖುಷಿ ಅವ್ರ ಹತ್ರ ಇದೆಯಾ ಇಲ್ವಾ ನಮಗೆ ಗೊತ್ತಿಲ್ಲ.
ಇಲ್ಲ.
ಲೈಫ್ನ ಒಂದು ರೇಸ್ ಥರ ತೊಗೊಂಡು ಹೋಗೋ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಒಪಿನಿಯನ್. ಖುಷಿಯಾಗಿರೋಕ್ಕೆ ನಮಗೊಂದು ಮನೆ, ತಿನ್ನೋದಕ್ಕೆ ಊಟ, ಹಾಕೊಳ್ಳೋಕೆ ಬಟ್ಟೆ, ಓಡಾಡೋಕ್ಕೆ ಒಂದು ಸ್ವಲ್ಪ ಅವಶ್ಯಕತೆ ಇದ್ದಂಗೆ ಗಾಡಿನೋ ಕಾರು, ಇದು ಎಲ್ಲರಿಗೂ ಇವಾಗ ಬೇಸಿಕ್ ನೀಡ್ಸ್ ಆಗಿಬಿಟ್ಟಿದೆ. ಎಲ್ಲರ ಹತ್ರ ಖಂಡಿತ ಇದ್ದೇ ಇರುತ್ತೆ. ಮನೆ ಅಂದರೆ ಸ್ವಂತನೇ ಆಗಿರಬೇಕು ಅಂತ ಏನಿಲ್ಲ, ಬಾಡಿಗೆ ಮನೇಲೂ ಆರಾಮಾಗಿರ್ಬೋದು, ಏನೂ ತೊಂದರೆ ಇಲ್ಲ. ಸೊ ಎಲ್ಲರಿಗೂ ಆಸೆ ಇರುತ್ತೆ ಸ್ವಂತ ಮನೆ ಖಂಡಿತ ಕಟ್ಟಬೇಕು ಅಂತ. ಕಟ್ಟಿ, ಯಾರು ಬೇಡ ಅಂತ ಅನ್ನಲ್ಲ. ಬಟ್ ಯಾರೂ ತುಂಬ ನೋವು ಮಾಡಿಕೊಂಡು ಹಿಂಸೆ ಮಾಡಿಕೊಂಡು ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಾವು ಏನೇ ದುಡಿದ್ರೂ ಕೂಡ ಅದು ನೆಕ್ಸ್ಟ್ ನಮ್ಮ ಮಕ್ಳಿಗೆ ಹೋಗುತ್ತೆ ಹೊರತು ನಾವು ಜೀವನ ಎಲ್ಲ ದುಡಿದು ನಾವೇನು ಅನುಭವಿಸಲ್ಲ. ಇದು ನಾನು ಕಲ್ತಿರುವಂಥ ಪಾಠ. ಸೊ ಇರೋದ್ರಲ್ಲೇ ಎಷ್ಟು ಖುಷಿಯಾಗಿರಬೇಕು ಅಷ್ಟು ಖುಷಿಯಾಗಿ ಇರ್ತೀವಿ. ತಮಾಷೆ ಮಾಡಿಕೊಂಡು ಆರಾಮಾಗಿ ಎಷ್ಟಾಗುತ್ತೋ ಅಷ್ಟು ತಿಂದ್ಕೊಂಡು, ಯಾಕಂದರೆ ಇವತ್ತಿರೋರು ನಾಳೆ ಇರಲ್ಲ. ಇಷ್ಟೆಲ್ಲ ಲಕ್ಸರಿ ಯಾಕೆ ಕೊಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ಬೇಡಿ. ಸೊ ಇದು ಒಂದು ಸಣ್ಣ ಮಾತು. ತುಂಬ ಜನ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಗಂಡ ಹೆಂಡ್ತಿ ಯಾವಾಗೂ ಜಗಳ ಆಡ್ತಾ ಇರ್ತಾರೆ, ಮತ್ತು ಮಕ್ಕಳ ಜೊತೆ ಜಗಳ ಆಡ್ತಾ ಇರ್ತಾರೆ. ಇದೆಲ್ಲ ಏನಾಗುತ್ತೆ ಅಂತಂದರೆ ನೀವು ಲೈಫ್ನ ಹಿಂದೆ ತಿರುಗಿ ನೋಡಬೇಕಾದ್ರೆ ಏನಿರುತ್ತೆ ಅಂದರೆ ಬರೀ ಜಗಳ, ಮನಸ್ತಾಪ ಇಂಥದ್ದೇ ಇರುತ್ತೆ. ಅದ್ರ ಬದಲು ಹೌದಪ್ಪ ಇರೋ ಕೆಲಸನ ನಾವಿಬ್ಬರು ಹಂಚ್ಕೊಂಡು ಮಾಡೋಣ ಅಂತ ಗಂಡ ಹೆಂಡ್ತಿ ಇಬ್ಬರು ಅಂದ್ಕೋಬೇಕು. ಹೆಂಡ್ತಿ ಅಂದ್ಕೊಂಡ್ರೆ ಮಾತ್ರ ಸಾಲದು ಅಥವಾ ಗಂಡ ಅಂದ್ಕೊಂಡ್ರೆ ಮಾತ್ರ ಸಾಲದು, ಇಬ್ಬರಿಗೂ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಇರಬೇಕು. ಅದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಏನಂತಂದರೆ ನಾವು ಒಬ್ಬರ ಜೊತೆ ಒಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಸ್ಪೆಂಡ್ ಮಾಡಬೇಕು. ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ನಮ್ಗೆ ಅರ್ಥ ಆಗೋದು ಅವ್ರೇನು ಅಂತ ನಮಗೆ, ನಾವೇನು ಅಂತ ಅವ್ರಿಗೆ. ಈ ಕಡೆ ನಾನು ಅಕ್ಕಿನ ಕೂಡ ತೊಳ್ಕೊಂಡೆ, ಹಾಗೆ ಚಿಲ್ಲಿ ಪೌಡ್ರು ಸ್ವಲ್ಪ ಖಾರಕ್ಕೆ ಹಾಕಿದ್ದೀನಿ, ಹಾಗೆ ಧನಿಯಾ ಪೌಡ್ರು ಕೂಡ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ವೀಡಿಯೋ ಶೂಟ್ ಮಾಡ್ತಾಯಿದ್ರೆ ನಮ್ಮ ಯಜಮಾನ್ರು ಮಧ್ಯದ್ರಲ್ಲಿ ಬಂದು ಬಂದು ಫೋನ್ ತೊಗೊಂಡು ಮುಖದ ಹತ್ರ ಎಲ್ಲ ಇಡ್ತಾಯಿದ್ರು. ಸೊ ಅದಕ್ಕೆ ನಾನು ಮುಖ <laughs> ತಿರುಗಿಸ್ತಾ ಇದ್ದೆ. ಸೊ ಎನಿವೇಸ್, ಈ ಕಡೆ ಅಡುಗೆಗೆ ಬಂದರೆ ಈ ಪಲಾವ್ ಅಂತೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇವಾಗ ಅಕ್ಕಿಯೆಲ್ಲ ವಾಶ್ ಮಾಡಿಕೊಂಡೆ, ಆ ನೀರೆಲ್ಲ ಡ್ರೈನ್ ಆಗಿದೆ. ಸೊ ಇವಾಗ ಅಕ್ಕಿನ ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಖಂಡಿತ ಯಾವಾಗಾದರೂ ನಿಮಗೆ ಅನ್ನ ಸಾರು ಮಾಡಿ ಬೇಜಾರಾದಾಗ ಈ ಥರ ಮಾಡಿಕೊಂಡು ಒಂದು ಟೈಮ್ ಊಟ ಮಾಡಿ ಚೆನ್ನಾಗಿರುತ್ತೆ. ಅಥವಾ ನಿಮ್ಮ ಮಕ್ಳ ಲಂಚ್ ಬಾಕ್ಸ್ಗೂ ಕೂಡ ಈ ಥರ ಮಾಡಿ ಕೊಟ್ಟು ಕಳಿಸ್ಬೋದು. ಸೊ ಮಕ್ಕಳು ಕೂಡ ಈಸಿಯಾಗಿ ಇಷ್ಟಪಟ್ಟು ತಿಂತಾರೆ. ಈ ಹೋಟ್ಲಲ್ಲೆಲ್ಲ ಕೊಡ್ತಾರೆ ನೋಡಿ ತವಾ ಪಲಾವ್ ಅಂತ, ಅದೇ ಥರನೇ ಇತ್ತು. ಸೊ ಏನು ಡಿಫ್ರೆನ್ಸ್ ಅಂತಂದರೆ ನಾನು ಕುಕ್ಕರಲ್ಲಿ ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸಿದ್ದೀನಿ, ಅವ್ರು ರೈಸ್ ಸಪ್ರೇಟಾಗಿ ಮಾಡಿಬಿಟ್ಟು ಇದೇ ರೀತಿ ಗೊಜ್ಜು ಥರ ಮಾಡಿಬಿಟ್ಟು ತವಾಲಿ ರೈಸ್ ಹಾಕಿ ಫ್ರೈ ಮಾಡ್ತಾರೆ, ಅಷ್ಟೇ ಡಿಫ್ರೆನ್ಸು. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟೇ ನೀರನ್ನ ಹಾಕಿದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಉಪ್ಪು ಸರಿ ಇದೆಯಾ ಚೆಕ್ ಮಾಡಿಕೊಂಡು, ಉಪ್ಪು ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ನಾನು ಹೇಳಿರೋ ಮಾತಲ್ಲಿ ಯಾವುದಾದ್ರೂ ನಿಮಗೆ ಬೇಜಾರಾಗಿದೆ ಅಥವಾ ತುಂಬ ಅತಿಯಾಗಿ ಮಾತಾಡಿದ್ದೀನಿ ಅಂತ ಅನಿಸಿದರೆ ಕಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ವೀಡಿಯೋಯಿಂದ ಅಷ್ಟು ಮಾತಾಡಲ್ಲ ನಾನು.
ಬಟ್ ಟೇಸ್ಟ್ ನೋಡು.
ಚೆನ್ನಾಗಿದೆ ಟೊಮೆಟೊ ಬಾತು. ಹ್ಞೂ.
ನಾವು ಮಾಡಿದ್ರೆ ಎಲ್ಲ ಚೆನ್ನಾಗೇ ಇರುತ್ತೆ. ಇವಾಗ ಲಾಸ್ಟಿಗೆ ಒಂದು ನಿಂಬೆ ಹಿಂಡ್ಬಿಟ್ರೆ ಅಂತೂ ಸಖತ್ತಾಗಿರುತ್ತೆ. ಬನ್ನಿ, ಒಂದು ನಿಂಬೆಹಣ್ಣು ತರ್ತೀನಿ. ಯಾಕೋ ಲೂಸ್ ಥರ ಆಗೋಗ್ಬಿಟ್ಟಿದೆ, ನೀವು ಲೂಸ್ ಥರ ಆಗೋಗ್ಬಿಟ್ಟಿದೆ.
ಏನಾಗಿದೆ?
Loose loose.
Loose ಥರ ಅಲ್ಲ, ಲೂಸೇ.
ಲಾಸ್ಟಿಗೆ ಫೈನಲ್ ಆಗಿ ಒಂದು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಸೊ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಅನ್ನ ಎಲ್ಲ ಉಡಿ ಉಡಿಯಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಂಗಾಗಿ ಒಂದೇ ಒಂದು ಸಣ್ಣ ನಿಂಬೆಹಣ್ಣು. ಸೊ ಇವಾಗ ಬೀಜ ಎಲ್ಲ ಬೀಳಬಾರ್ದು ಅನ್ನೋಕ್ಕೆ ಕೈ ಅಡ್ಡ ಇಟ್ಬಿಟ್ಟು ನಿಂಬೆಹಣ್ಣು ರಸನ ಮಾತ್ರ ಹಿಂಡ್ಕೊತಾ ಇದ್ದೀನಿ. ಹಾಗೆ ನಾ ಹೇಳ್ದೆ ಅಲ್ಲ, ನಮ್ಮ ಯಜಮಾನ್ರು ಮನೇಲಿದ್ದಾರೆ, ಇವತ್ತು ಫ್ರೀ ಆಗಿದ್ದಾರೆ ಅಂತ. ಸೊ ಹಂಗಾಗಿ ಅವರು ಕೂಡ ಮಧ್ಯದಲ್ಲಿ ಬಂದು ಬಂದು ಈ ಥರ ವೀಡಿಯೋ ಮಾಡ್ತಾಯಿದ್ರು. ನಿಮಗೆ ದಿನ ಅದೇ ಸಾರು ಅನ್ನ ಎಲ್ಲ ತಿಂದು ಬೇಜಾರಾದರೆ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿಯಾಗಿ ಕೂಡ ಮಾಡ್ಬೋದು. ನಿಮಗೆ ರೈಸ್ ತಿನ್ನೋಕೆ ಬೇಜಾರಾಯಿತು ಅಂತಂದರೆ ಇದರಲ್ಲಿ ಬ್ರೋಕನ್ ವೀಟ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಬೇಳೆ ಹಾಕ್ಕೊಳ್ಳಿ, ಅಂದರೆ ಹೆಸರು ಬೇಳೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಹಾಗೆ ಕಿಚಡಿ ರೀತಿ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನಿಂಬೆಹಣ್ಣೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಒಂದು ಸತಿ ಟೇಸ್ಟ್ ನೋಡ್ಕೋತೀನಿ, ಉಪ್ಪೇನಾದರೂ ಕಮ್ಮಿ ಇದ್ದರೆ ಒಂಚೂರು ಉಪ್ಪು ಹಾಕ್ಕೋತೀನಿ. ಉಪ್ಪೆಲ್ಲ ಸರಿ ಇತ್ತು, ಸೊ ಹಾಗಾಗಿ ನಾನು ಉಪ್ಪೇನು ಹಾಕಿಲ್ಲ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಒಂದೆರಡು ವಿಸಿಲ್ ಬಂದರೆ ಸರಿ ಹೋಗುತ್ತೆ. ಸೊ ನಾನು ಈ ಥರ ಪಲಾವ್ ಎಲ್ಲ ಮಾಡಬೇಕಾದ್ರೆ 2 ವಿಸಿಲ್ ಕೊಡ್ತೀನಿ. ಸೊ ಒಂದೇ ವಿಸಿಲ್ ಆದರೆ ತುಂಬ ಏನಂತಾರೆ, ತುಂಬ ಉರುಡಿ ಆದರೆ ತಿನ್ನೋಕ್ಕಾಗಲ್ಲ. ಇವಾಗ ಫೈನಲ್ ಆಗಿ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದ್ಬಿಟ್ಟು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ವ. ಇದ್ರ ಜೊತೆಗೆ ನೀವು ಬೇಕಾದ್ರೆ ಮೊಸರು ಬಜ್ಜಿ ಮಾಡ್ಕೊಳ್ಳಿ. ನಾನೇನು ಮಾಡಿಲ್ಲ, ಜಸ್ಟ್ ಪ್ಲೇನ್ ಮೊಸರನ್ನ ಮಾತ್ರ ತೊಗೊಂಡು ಸರ್ವ್ ಮಾಡಿಕೊಂಡೆ. ಅದ್ರ ಜೊತೆಗೆ ನಮ್ಮ ಯಜಮಾನರು ವೀಲ್ ಚಿಪ್ಸ್ ತಂದಿದ್ದರು, ಅದ್ರ ಜೊತೆಗೆ ಪ್ಲೇಟಿಂಗ್ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ. ಹಾಗೆ ನಾನು ವೀಡಿಯೋಲ್ಲಿ ಏನಾದರೂ ಮಿಸ್ಟೇಕಾಗಿ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮಿಸಬೇಡಿ. ನಾನು ಮಾತಾಡಿದ್ದು ಇಷ್ಟ ಆಗಿದ್ದರೆ ಖಂಡಿತ ಕಮೆಂಟಲ್ಲಿ ಹೇಳಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೂ ಶೇರ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.